ಹಾಯ್ ಮಕ್ಕಳೇ. ಓಕೆ, ಇವತ್ತು ನಾವೊಂದು ನೆಲದ ಮೇಲೆ ಮರ ಎಂಬ ಒಂದು ಅಭಿನಯ ಗೀತೆ ಮಾಡೋಣವಾ? ನೆಲದ ಮೇಲೆ ಮರ ಒಂದು, ಮರ ಕಂಡಿಲ್ಲ, ಆ, ಮರ ಕಂಡಿಲ್ಲ, ಮರ ಕಂಡಿಲ್ಲ. ನೆಲದ ಮೇಲೆ ಮರ ಒಂದು, ಮರದಲ್ಲೊಂದು ಕೊಂಬೆ ಉಂಟು, ಕೊಂಬೆ ಕಂಡಿಲ್ಲ, ಆ, ಕೊಂಬೆ ಕಂಡಿಲ್ಲ, ಕೊಂಬೆ ಕಂಡಿಲ್ಲ. ನೆಲದ ಮೇಲೆ ಮರ ಉಂಟು, ಮರದಲ್ಲೊಂದು ಕೊಂಬೆ ಉಂಟು, ಕೊಂಬೆಯಲ್ಲಿ ಗೂಡು ಉಂಟು, ಗೂಡು ಕಂಡಿಲ್ಲ, ಆ, ಗೂಡು ಕಂಡಿಲ್ಲ, ಗೂಡು ಕಂಡಿಲ್ಲ. ನೆಲದ ಮೇಲೆ ಮರ ಉಂಟು, ಮರದಲ್ಲೊಂದು ಕೊಂಬೆ ಉಂಟು, ಕೊಂಬೆಯಲ್ಲಿ ಗೂಡು ಉಂಟು, ಗೂಡಿನಲ್ಲಿ ಮೊಟ್ಟೆ ಉಂಟು, ಮೊಟ್ಟೆ ಕಂಡಿಲ್ಲ, ಆ, ಮೊಟ್ಟೆ ಕಂಡಿಲ್ಲ, ಮೊಟ್ಟೆ ಕಂಡಿಲ್ಲ. ನೆಲದ ಮೇಲೆ ಮರ ಉಂಟು, ಮರದಲ್ಲೊಂದು ಕೊಂಬೆ ಉಂಟು, ಕೊಂಬೆಯಲ್ಲಿ ಗೂಡು ಉಂಟು, ಗೂಡಿನಲ್ಲಿ ಮೊಟ್ಟೆ ಉಂಟು, ಮೊಟ್ಟೆಯಲ್ಲಿ ಮರಿ ಉಂಟು, ಮರಿ ಕಂಡಿಲ್ಲ, ಆ, ಮರಿ ಕಂಡಿಲ್ಲ, ಮರಿ ಕಂಡಿಲ್ಲ. ನೆಲದ ಮೇಲೆ ಮರ ಉಂಟು, ಮರದಲ್ಲೊಂದು ಕೊಂಬೆ ಉಂಟು, ಕೊಂಬೆಯಲ್ಲಿ ಗೂಡು ಉಂಟು, ಗೂಡಿನಲ್ಲಿ ಮೊಟ್ಟೆ ಉಂಟು, ಮೊಟ್ಟೆಯಲ್ಲಿ ಮರಿ ಉಂಟು, ಮರಿಯಲ್ಲಿ ಹೃದಯ ಉಂಟು, ಹೃದಯ ಕಂಡಿಲ್ಲ, ಆ, ಹೃದಯ ಕಂಡಿಲ್ಲ, ಹೃದಯ ಕಂಡಿಲ್ಲ. ಲಲ್ಲ ಲಾ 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 ಲಾ. ಓಕೆ, ಇಷ್ಟ ಆಯ್ತು ಮಕ್ಕಳೇ? Okay, thank you.